ಬಾಣಾಸುರನ ಮಗಳು ಉಷಾ ಶೋಣಿತಪುರದ ಅರಮನೆಯಲ್ಲೇ ಐಶ್ವರ್ಯದಲ್ಲಿ ಬೆಳೆದಿದ್ದರೂ ಅವಳ ಮನಸ್ಸು ಸದಾ ಯಾವುದೋ ಅನಿರ್ವಚನೀಯ ಆಸೆಯಲ್ಲೇ ಮುಳುಗಿತ್ತು. ಒಂದು ರಾತ್ರಿ ಅವಳು ವಿಚಿತ್ರವಾದ ಕನಸನ್ನು ಕಂಡಳು. ಆ ಕನಸಿನಲ್ಲಿ ಅಪ್ರತಿಮ ಸೌಂದರ್ಯದ ಯುವಕನು ಅವಳ ಮುಂದೆ ನಿಂತಿದ್ದನು. ಅವನ ದೃಷ್ಟಿಯಲ್ಲಿ ಸ್ನೇಹ, ಮುಖದಲ್ಲಿ ಶಾಂತಿ, ನಡವಳಿಕೆಯಲ್ಲಿ ವೀರತ್ವ. ಆ ಮುಖ ಕ್ಷಣಾರ್ಧದಲ್ಲೇ ಉಷಾಳ ಹೃದಯವನ್ನು ಸೆಳೆದಿತ್ತು. ಎಚ್ಚರವಾದ ನಂತರವೂ ಆ ಯುವಕನ ಮುಖ ಅವಳ ಕಣ್ಣೆದುರಿಗೆ ನಿಂತಂತಿತ್ತು. ಉಷಾಳ ಹೃದಯ ಅಶಾಂತಗೊಂಡಿತು. ಆಹಾರವೂ ನಿದ್ರೆಯೂ ಅವಳಿಗೆ ದೂರವಾಯಿತು. ತನ್ನ ಮನಸ್ಸಿನ ಮಾತನ್ನು ಅವಳು ತನ್ನ ಅತ್ಯಂತ ಆಪ್ತ ಗೆಳತಿ ವಿದ್ಯುಲೇಖೆಗೆ ಹೇಳಿದಳು. ವಿದ್ಯುಲೇಖೆ ಸಾಮಾನ್ಯ ಸ್ತ್ರೀಯಲ್ಲ, ಅವಳು ಅಸಾಧಾರಣ ಕಲಾವಿದೆ. ದೇವತೆಗಳು, ದಾನವರು, ರಾಜಕುಮಾರರು ಯಾರೇ ಆಗಲಿ ಅವರ ರೂಪವನ್ನು ಒಮ್ಮೆ ಕೇಳಿದರೆ ಸಾಕು, ಚಿತ್ರಿಸಿ ತೋರಿಸುವ ಸಾಮರ್ಥ್ಯ ಅವಳಿಗಿತ್ತು. ಉಷಾಳ ಕನಸಿನ ಯುವಕನ ವಿವರಣೆ ಕೇಳಿದ ವಿದ್ಯುಲೇಖೆ ಒಂದೊಂದೇ ರಾಜಕುಮಾರರ ಚಿತ್ರಗಳನ್ನು ಬಿಡಿಸುತ್ತಾ ಉಷಾಳಿಗೆ ತೋರಿಸತೊಡಗಿದಳು. ಅನೇಕ ಚಿತ್ರಗಳನ್ನು ನೋಡಿದ ನಂತರ ಒಂದು ಚಿತ್ರವನ್ನು ನೋಡುತ್ತಿದ್ದಂತೆಯೇ ಉಷಾ ನಡುಗಿದಳು. ಇವನೇ ನನ್ನ ಕನಸಿನ ಬಂದವನು ಇವನೇ ಎಂದು ಉಷಾ ಕಣ್ಣೀರಿನಿಂದ ಹೇಳಿದಳು. ಆ ಯುವಕನು ದ್ವಾರಕೆಯ ಯುವರಾಜ ಶ್ರೀಕೃಷ್ಣನ ಮೊಮ್ಮಗ ಅನಿರುದ್ಧನು. ಉಷಾಳ ಪ್ರೀತಿಯ ಗಂಭೀರತೆಯನ್ನು ಅರಿತ ವಿದ್ಯುಲೇಖೆ ಯೋಗಮಾಯೆಯ ಸಹಾಯದಿಂದ ಶೋಣಿತಪುರಕ್ಕೆ ತೆರಳಿದಳು. ಅಲ್ಲಿ ಅನಿರುದ್ಧನಿಗೆ ಉಷಾಳ ಪ್ರೀತಿಯ ವಿಷಯವನ್ನು ತಿಳಿಸಿ ಅವನನ್ನೇ ರಹಸ್ಯವಾಗಿ ಶೋಣಿತಪುರಕ್ಕೆ ಕರೆತಂದಳು. ಉಷಾ ಮತ್ತು ಅನಿರುದ್ಧರು ಮೊದಲ ಬಾರಿ ಭೇಟಿಯಾದ ಕ್ಷಣವೇ ಕನಸು ಸತ್ಯವಾದಂತಾಯಿತು. ಇಬ್ಬರ ಮಧ್ಯೆ ಆಳವಾದ ಪ್ರೀತಿ ಮೂಡಿತು. ಅವರು ಗುಪ್ತವಾಗಿ ಅರಮನೆಯಲ್ಲಿ ವಾಸಿಸಲು ಆರಂಭಿಸಿದರು. ಆದ್ರೆ ಸತ್ಯ ಹೆಚ್ಚು ದಿನ ಮರೆಯಾಗಿ ಉಳಿಯಲಿಲ್ಲ. ಒಂದು ದಿನ ಬಾಣಾಸುರನಿಗೆ ಈ ವಿಷಯ ತಿಳಿಯಿತು. ಕೋಪದಿಂದ ಉರಿದ ಬಾಣಾಸುರ ಅನಿರುದ್ಧನನ್ನು ಬಂಧಿಸಿ ಕಾರಾಗೃಹಕ್ಕೆ ಹಾಕಿದನು. ಈ ಸುದ್ದಿ ದ್ವಾರಕೆಗೆ ತಲುಪಿದಾಗ ಶ್ರೀಕೃಷ್ಣನು ತಕ್ಷಣವೇ ಸೇನೆಯನ್ನು ಸಂಗ್ರಹಿಸಿ ಶೋಣಿತಪುರದ ಮೇಲೆ ದಾಳಿ ನಡೆಸಿದನು. ಭೀಕರ ಯುದ್ಧ ನಡೆಯಿತು. ಶಿವನ ವರಬಲದಿಂದ ಬಾಣಾಸುರ ಭಯಾನಕವಾಗಿ ಯುದ್ಧ ಮಾಡುತ್ತಿದ್ದನು. ಕೊನೆಗೆ ಶಿವನೇ ಮಧ್ಯಪ್ರವೇಶಿಸಿ ಬಾಣಾಸುರನ ಅಹಂಕಾರವನ್ನು ಕುಗ್ಗಿಸಿದನು. ಬಾಣಾಸುರ ಶರಣಾಗತನಾದನು. ಅನಿರುದ್ಧನನ್ನು ಬಿಡುಗಡೆ ಮಾಡಲಾಯಿತು. ಶ್ರೀಕೃಷ್ಣನ ಆಶೀರ್ವಾದದಿಂದ ಅನಿರುದ್ಧ ಉಷಾ ವಿವಾಹವಾಯಿತು. ಈ ಕಥೆಯಲ್ಲಿ ಪ್ರೀತಿ ಜಯಶಾಲಿಯಾದದ್ದು ಕೇವಲ ಧೈರ್ಯದಿಂದಲ್ಲ, ವಿದ್ಯುಲೇಖೆಯ ಬುದ್ಧಿ, ನಿಷ್ಠೆ.